ವ್ಯಾಪಾರ ಮಾಡ್ತಾ ಇದ್ರಿ. ಈ ಸಲ ನೀವು ನೋಡಿ ಬೀದಿ ಬದಿಲಿ ಕುತ್ಕೊಂಡು ಪಾಪ ಕಷ್ಟಪಡ್ತೀರಿ, ಬೀದಿ ಬದಿ ವ್ಯಾಪಾರಸ್ಥರು. ಯಾವ ಪಕ್ಷ ಬಂದ್ರೆ ಉತ್ತಮ ಅಂತಂತೀರಿ?
ಬಿ ಜೆ ಪಿ ಅಂದ್ರೆ ಬಂದ್ರೂ ನಡಿತೈತೆ, congress ಬಂದ್ರೂ ನಡಿತೈತಿ.
Dharwad ಕ್ಷೇತ್ರದಲ್ಲಿ ಬಹಳ ಪ್ರಮುಖವಾಗಿ, ಅದರಲ್ಲೂ ಕೂಡ ದೇಶದಾದ್ಯಂತ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ನೀವು ಅನ್ಕೋತೀರಿ?
ನಮ್ಮ ಬಿ ಜೆ ಪಿ ಬಂದೋತು.
ಯಾಕೆ ಬಿಜೆಪಿ ಬರ್ಬೇಕು?
ಯಾಕೆ ನಮ್ಗೆ ರೈತರಿಗೆ ಅನುಕೂಲ ಐತಿ ಬಿ ಜೆ ಪಿ ಅಂದ್ರೆ ರೀ. ಹ್ಞೂ, ಅದಕ್ಕೆ ನಾವು ಬಿ ಜೆ ಪಿ.
ಈಗ ಎರಡ್ ಸಾವಿರ ರೂಪಾಯಿ ಕಾಸು ಬರ್ತೈತಿ, ಫ್ರೀ ಬಸ್ಸು.
ಅದು ಒಂದು ದಿನದ ಮೆಟ್ಟಿ ನೋಡಿದ್ರೆ ನಮ್ಗೆ ಬ್ಯಾರೆ ಕಲ ರೈತರಿಗೆ ನಮ್ಗೆ ಅನ್ನ ಹಾಕೋದ B J P. B J P ಬರ್ಬೇಕು ನಮ್ಗೆ. ಎರಡು ಸಾವಿರ ರೂಪಾಯಿ ಬೇಕಾಗಿಲ್ಲ.
ಬಿಜೆಪಿ ಯಾಕೆ ಬರ್ಬೇಕಂತ ಸರ್ಕಾರ ಎಲ್ಲ ಏನು ಉರಿಯಾದತ್ ನೋಡ್ರಿ, ಮಾಡಿಟ್ಟಾರ ಏನು ಮಾಡಂತ. ಎರಡು ಸಾವಿರ ಕೊಟ್ರೆ ಹೆಚ್ಚಿಗೆ ಎಲ್ಲ ಹೆಚ್ಚಿಗೆ ರೇಟ್ ಮಾಡ್ಯಾರ, ದುಡಿಮೆ ಇಲ್ಲ, ಹೆಂಗೆ ಬದುಕ್ಬೇಕು ಹೇಳ್ರಿ. ಮತ್ತು ಅದಕ್ಕೆ ಬಿ ಜೆ ಪಿನ ಬರ್ಬೇಕು ನಮ್ದು.
ಮೇಡಮ್ ನೀವೇನಂತೀರಾ? ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಾ?
ಬಿ ಜೆ ಪಿನ ಅಂತೇವ್ರಿ ನಾವು.
ಸರ್ ನೀವೇನಂತೀರಿ ಸರ್, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಾ?
ನಮ್ದು congress ಸರ್.
ಯಾಕೆ congress ಬರ್ಬೇಕು?
congress ಎಲ್ಲ ಜನ ಆಡಳಿತ ಕಾರ್ಯಕ್ರಮ ಮಾಡೋದು ಸರ್.
ಅಜ ಯಾವ್ದು ಬಂದ್ರೆ ಚೆನ್ನಾಗಿರ್ತದ ಅಜ್ಜ ನಿನಗೆ?
B J P sir.
ಯಾಕಜ?
ಏನು ಎಪ್ಪತ್ತು ವರ್ಷ ಅರವತ್ತು ವರ್ಷ congress ಆಳಿದ್ರು ಏನು ಮಾಡೋಕ್ಕಾಗಿಲ್ಲ ಅದರಿಂದ.
ಯಾಕೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಎಜುಕೇಶನ್ ಕೊಟ್ಟಿಲ್ವಾ?
ಏನು ಕೊಟ್ಟೈತಿ ಏನು ಕೊಟ್ಟೈತಿ?
ವೈದ್ಯಕೀಯ ಕೊಟ್ಟಿಲ್ವಾ? ಈಗ ಸುಮಾರು ಬೇಸ್ಮೆಂಟ್ ಹಾಕೊಟ್ಟಿಲ್ವಾ?
ಬರೋ ರೊಕ್ಕನೂ ಕಟ್ ಮಾಡ್ಯಾನ. ಒಂದು ತಿಂಗ್ಳು ಕೊಟ್ಟು ಇಲ್ಲಿ ಮಟನೂ ಇಲ್ಲ. ಬಸ್ ಫ್ರೀ ಮಾಡಿ ಅವ ಅಭಿವೃದ್ಧಿಗೆ ಏನು ಒಂದು ರೂಪಾಯಿ ಆಗಂಗಿಲ್ಲ ಅಂತ ಟಕ್ ಹೇಳ್ಯಾನ ಡಿ ಕೆ ಶಿವಕುಮಾರ್.
ನೋಡ್ರಿ ಏನಂತೀರಿ? ಅವ್ರವ್ರ ಅಭಿಪ್ರಾಯ ಅಂತೀರಿ.
ಎರಡು ವರ್ಷ ಕೇಳಬೇಡ್ರಿ ರೊಕ್ಕ ಅಭಿವೃದ್ಧಿಗೆ ಅಂತ ಹೇಳ್ಯಾನ. ಸಿದ್ದರಾಮಯ್ಯನೂ ಹೇಳ್ಯಾನ, ಡಿ ಕೆ ಶನು ಹೇಳ್ಯಾನ. ಮತ್ತೇನು ಅಭಿವೃದ್ಧಿ ಆಗೈತಿ? ಹಾಂ, ಏನು ಅಭಿವೃದ್ಧಿ ಇಲ್ಲ.
ಏನು ಅಭಿವೃದ್ಧಿ ಇಲ್ಲ ಅಂತೀರಿ.
congress ಬರೀ ರೊಕ್ಕ ಮಾಡ್ಕೊಳಕೈತಿ, ಬಡಬಗ್ಗರಿಗೆ ಏನು ಮಾಡೋದಲ್ಲ congress.
ಓಕೆ, pralhad joshi ಅಭಿವೃದ್ಧಿ ಮಾಡ್ಯಾರ ಇಲ್ಲಿ?
ಮಾಡ್ಯಾರ, ಎಷ್ಟು ಮಾಡಿಲ್ಲ.
ಈ ಸಲ ಹೊಸ ಮುಖಕ್ಕೆ ಮಣೆ ಹಾಕವ್ರಲ್ಲ ವಿನಯ್ ಮಸೂಟಿಗೆ.
ಹಾಂ, ಹಾಕ್ತಾರ, ಬಿ ಜೆ ಪಿಗೆ ಹಾಕ್ತಾರೆ ಎಲ್ಲರೂ ಈ ಸಲ.
ಹೇಳಿ ಸರ್, ನಿಮ್ ಪ್ರಕಾರ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ಅನ್ಕೋತೀರಾ?
ನಮ್ಮ ಪ್ರಕಾರ ಬಿ ಜೆ ಪಿ ಬಂದ್ರೆ ಉತ್ತಮ.
ಯಾಕೆ ಸರ್ ಬಿಜೆಪಿನೇ ಬರ್ಬೇಕು ಅಂತ?
ಅಭಿವೃದ್ಧಿ ಕೆಲಸ ಆಗ್ಯಾವು, ರೈತರ ಬಗ್ಗೆ ಒಂದಿಷ್ಟು ಇನ್ನೂ ಕಾಳಜಿ ಇದ್ದವ್ರು ಅದಾರ. ಅದೇ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಕೆ ಈ ಪಿ ಎಮ್ ಕಿಸಾನ್ ದುಡ್ಡು ಜಮಾ ಆಕ್ಕಿತ್ತು. ಈಗ ಸೀದಾ ಗ್ಯಾರಂಟಿ ಕೈಯಾಗ ಬಂದು ದುಡ್ಡು ಜಮಾ.
ಒಟ್ಟು dharwad ಕ್ಷೇತ್ರ ಅಭಿವೃದ್ಧಿ ಆಗಕತ್ತತ್ರಿ ಇಲ್ರಿ?
ಅಭಿವೃದ್ಧಿ ಆಗಾಕತ್ತೈತಿ.
ಒಟ್ಟು ನಿಮ್ಗೆ ಬಿಜೆಪಿನ congress?
B J P.
ಅಜ್ಜ ನಮಸ್ಕಾರ, ಯಾವ ಪಕ್ಷ ಬರ್ಬೇಕು ಅನ್ಕೋತೀರ್ರಿ ನೀವೀಗ?
ಅವ್ರು ಚಲೋ congress.
congress. ಯಾಕೆ congress ಬರ್ಬೇಕು?
ಯಾಕಂದ್ರೆ ಕೆಲಸ ಮಾಡ್ಯಾರ ಅವರು. ಹೌದು, ಕೆಲಸ ಮಾಡ್ಯಾರ.
ಏನ್ ಕೆಲಸ ಮಾಡ್ಯಾರ?
ಬಸ್ ಫ್ರೀ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಓಕೆ, ನಿಮಗೆ ಈಗ ಕೇಂದ್ರ ಚುನಾವಣೆ ಅಲ್ವಾ ಇದು? ಮೋದಿ ವರ್ಸಸ್ congress, ಮೋದಿನ congress?
ಮೋದಿನೇ ಚಲೋ ಒಂದು ಈಗ ಸದ್ಯಕ್ಕೆ ಮೋದಿ ಚಲೋ. ಮೋದಿ
ಅಲ್ಲ, ನಿಮಗೆ ಈಗ ನಡೀತಾ ಇರೋದೇ ಕೇಂದ್ರ ಚುನಾವಣೆ, ಯಾರಿದ್ರೆ ಉತ್ತಮ?
ಮೋದಿ ಮೋದಿ ಕೊಡ್ತೇವೆ. ಹೌದು.
ನಮಸ್ತೆ, ವ್ಯಾಪಾರಸ್ಥರು ಕಷ್ಟಪಡ್ತೀರಿ, ಎಲ್ಲ ಕಷ್ಟ.
ಏನು ಮಾಡ್ತಾರೆ ನಮಗೆ ದುಡಿಯೋದೇನು ತಪ್ಪೋದಿಲ್ಲಲ್ಲ. ಹಾ,
ಅಲ್ಲ, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಿ ಈಗ?
ಮೋದಿ ಚೆನ್ನಾಗಿ ಮಾಡಿದಾನೆ ನೋಡಿ ಅಷ್ಟೇ ನಮಗೆ, ಇದೇ ಒಂದೇ ನಮಗೆ. ಹಾ.
ಸರ್ ನಮಸ್ಕಾರ. ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಾ ಸರ್? ಇಲ್ಲಿ ಈ ಜಾಗದಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ದುಡಿಮೆ ಮತ್ತೆ ಅಭಿವೃದ್ಧಿ ಅಂತ ಬಂದಾಗ, ದೇಶದ ಒಳಿತು ಅಂತ ಬಂದಾಗ ಯಾವ್ದು ಉತ್ತಮ ಅನ್ಸುತ್ತೆ sir?
Modi sir.
Ajay, BJP ಬಂದ್ರೆ ಉತ್ತಮನ, congress ಬಂದ್ರೆ ಉತ್ತಮನ?
ನಾ ಬಿಜೆಪಿಗೆ ಹಾಕಾಕ್ ಬಿಡಪ್ಪ.
ಯಾಕೆ ಬಿಜೆಪಿ?
ಆ ನಮ್ದು ಹುಟ್ಟಿದ್ದ ಬಿಜೆಪಿಗೆ.
ಹುಟ್ಟಿದ್ದೇ ಬಿಜೆಪಿ.
ಹೌದು.
ಅದೇನು ಅಷ್ಟೊಂದು ಅಭಿಮಾನ ಯಾಕೆ?
ಅಂದ್ರ ಮೋದಿ ಇದು ಮಾಡ್ತಾನಲ್ಲ, ಸಾಕು ನಮ್ಗೆ. ದೇಶಕ್ಕೆ ಸೇವೆ ಮಾಡಿದ್ರೆ ಸಾಕು. ನಾವೇನು ಇವತ್ತಿರೋರು ನಾಳೆ.
ನಮ್ಮ ಸೇವೆ ನಿಮ್ಮ ಸೇವೆ ಮಾಡೋರು ಯಾರು ಮತ್ತೆ?
ಅದ ದೇಶಕ್ಕೆ ಸೇವೆ ಅಂದ್ರೆ ನಮ್ಗ ಅಲ್ಲ.
ದೇಶ ಸೇವೆ ಅಂದ್ರೆ ನಮ್ಮ ಸೇವೆ ನಿಮ್ಮ ಸೇವೆ ಆದಂಗೆ ಅಂತೀರಿ.
ಹಾ ಹಾ ಹೌದು.
ಒಟ್ಟು ಮೋದಿ ಅಂತೀರಿ. Okay okay thank you sir. ನಮಸ್ಕಾರ ಸರ್. ಲೋಕಸಭೆ ಚುನಾವಣೆ ಕಾವು ಜೋರಾಗ್ತಾ ಇದೆ, ಅದರಲ್ಲೂ ಕೂಡ ಹುಬ್ಳಿ ಭಾಗದಲ್ಲಿ dharwad ಕ್ಷೇತ್ರದೊಳಗಡೆ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ನಿಮಗೆ ಅನ್ಸಕತ್ತಿದ್ರಿ ಸರ್?
ಬಿಜೆಪಿನೇ hundred percent.
Hundred percent ಬಿಜೆಪಿನೇ ಬರುತ್ತೆ ಅಂತ ಯಾಕೆ ಬರಬೇಕು?
ಬೇಕು. ನ್ಯಾಷನಲ್ ಸೆಕ್ಯೂರಿಟಿ, ನಮ್ಮ ದೇಶದ ಸೆಕ್ಯೂರಿಟಿ ಇರಬೇಕು ಅಂದ್ರೆ ಬಿಜೆಪಿನೇ ಬರಬೇಕು.
ಅಲ್ಲ, ಬಿಜೆಪಿ ಬಂದ್ರೆ ಮಾತ್ರ ನ್ಯಾಷನಲ್ ಸೆಕ್ಯೂರಿಟಿನಾ?
Hundred percent.
Congress ಬಂದ್ರೆ ಸೆಕ್ಯೂರಿಟಿ ಇರಲ್ವಾ?
ಇಲ್ಲ, ಶೂರ್ ಇಲ್ಲ.
ಯಾಕೆ ಯಾಕಿಲ್ಲ?
ಎಲ್ಲ ಗೊತ್ತಿದೆಲ್ಲ, ಮಧ್ಯದಿಂದ ಗೊತ್ತಿದೆ, ಹಿಸ್ಟ್ರಿ ಗೊತ್ತಿದೆ ಎಲ್ಲ, ಏನು congress ಅವ್ರು ಏನು ಮಾಡಿದಾರೆ ಅಂತ.
ಸರ್ ನೀವೇನ್ ಹೇಳ್ತೀರಾ?
ಸರ್ ನಮ್ಮದು ಬಿ ಜೆ ಪಿನೇ. ಅಲ್ಲಿ ಸರ ಏರ್ಪೋರ್ಟ್ ಆಗೈತೆ ಹುಬ್ಳ್ಯಾಗ ರೀ. ಏರ್ಪೋರ್ಟ್ ಇದ್ದಿದ್ದಿಲ್ಲ ಹತ್ತು ವರ್ಷನ್ಯಾಗ. ರೈಲ್ವೆ ಸ್ಟೇಷನ್ ಹೆಂಗೆ ಆಗೈತೆ ರೀ, ಪೂರಾ ಚೇಂಜ್ ಆಗೈತೆ. ಫ್ಲೈ ಓವರ್ ಆಗತೈತೆ ರೀ, ಪೂರಾ ಟ್ರಾಫಿಕ್ ಐತಿ, ಫ್ಲೈ ಓವರ್ ಆಗತೈತೆ. ಮತ್ತು ಪೂರಾ ನ್ಯಾಷನಲ್ ಹೈವೇ ಆಯ್ತು, ರಿಂಗ್ ರೋಡ್ ಆಯ್ತು ರೀ ಮೋದಿಯವ್ರು ಬಂದ ಮೇಲೆ. ಮೊದ್ಲು
ಯಾಕೆ ಇವಾಗ congress ನವ್ರು ಬಂದ್ರೆ ಜನರಿಗೆ ಫ್ರೀ ಇದು, ಈಗ ಎರಡ್ ಸಾವಿರ ರೂಪಾಯಿ ಕೊಡ್ತಿಲ್ವಾ, ಮಹಿಳೆಯರಿಗೆ ಫ್ರೀ ಕೊಡ್ತಿಲ್ವಾ, ಅದು ಅನುಕೂಲನ ತಾನೆ?
ಅಲ್ಲ ಸರ್, ನಮ್ಮ ರೊಕ್ಕ ತೊಗೊಂಡು ನಮ್ಮ ಹೆಣ್ಮಕ್ಳಿಗೆ ರೊಕ್ಕ ಕೊಟ್ರು ಸರ್. ಹಾಂ, ಎಲ್ಲ ತುಟ್ಟಿ ಮಾಡ್ಯಾರ ರೀ ಅವ್ರು, ಹೌದಿಲ್ಲ ರೀ? ಟ್ಯಾಕ್ಸ್ ನೋಡ್ರಿ ಎಷ್ಟು ಮಾಡಿದಾರೆ ಸ್ಟೇಟ್ ಗೌರ್ಮೆಂಟ್ದು, ಡಬಲ್ ಮಾಡ್ಯಾರ.
ನೀವ್ ಹೇಳಿ, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ಅನ್ಸುತ್ತೆ ಅಜ್ಜಿ? ಆ ಒಟ್ಟು congress ಬರ್ಬೇಕಂತ?
congress. ಹಾಂ, congress.
ಅಮ್ಮ ಹೇಳಿ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ಅನ್ಸುತ್ತೆ?
ಬಿಜೆಪಿ ಬಂದಿರ್ತಾನೆ.
ಬಿಜೆಪಿ. ಸರ್ ನಿಮಗೆ ಅನ್ಸುತ್ತೆ, ನಿಮ್ಮ ಪ್ರಕಾರ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಾ ಸರ್?
ಬಿಜೆಪಿ ಉಪಯೋಗ ಇಲ್ಲ ನಮಗೆ, ನಮಗೆ congress ಬರ್ಬೇಕು ನೋಡ್ರಿ ಸರ್.
ನೋಡ್ರಿ, ಗ್ಯಾರಂಟಿ ಇರಲಿ, ಬ್ಯಾಡ ಅನ್ನಂಗಿಲ್ಲ, ಕರ್ನಾಟಕ ಗ್ಯಾರಂಟಿ ಇರಲಿ, ಆದ್ರೆ ಮ್ಯಾಗಿರೋದು ಮೋದಿನೇ ಇರ್ಬೇಕು ನೋಡ್ರಿ ನಾವು.
ಯಾವ ಪಕ್ಷ ಇದ್ರೆ ಉತ್ತಮ ಅಂತ ನೀವು ಅನ್ಕೊಳ್ತೀರಾ sir?
B J P sir.
B J P. B J P ಯಾಕಿರ್ಬೇಕು auto driver ಆಗಿ ಹೇಳಿ?
ಅಭಿವೃದ್ಧಿ ಅನ್ನೋಕೆ ಏನಿದ್ರಿ, ಎಲ್ಲ ನೀವೇ ನೋಡ್ತಾ ಇದ್ದೀರಾ. ರಾಮ ಮಂದಿರ ಆಗಿದೆ, ಒಳ್ಳೆ ಒಳ್ಳೆ ಕೆಲಸ ಆಗ್ತಿದೆ, ಭಾರತ ದೇಶ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾ ಇದೆ. ಆಮೇಲೆ ಮೋದಿ ಸರ್ಕಾರ ಎಲ್ಲ ಒಳ್ಳೇದು ಮಾಡ್ತಾ ಇದೆ. ಹಾಂ, ಇದು ಗ್ಯಾರಂಟಿ ಒಂದು ಎರಡು ವರ್ಷ ಇರುತ್ತೆ, ಮೂರು ವರ್ಷ ಇರುತ್ತೆ.
ಸರ್ ನಮಸ್ಕಾರ. ಲೋಕಸಭೆ ಚುನಾವಣೆ ಅಖಾಡ ರಂಗೇರ್ತಾ ಇದೆ, ಯಾವ ಪಕ್ಷ ಇದ್ರೆ ಉತ್ತಮ ಅಂತ ನಿಮಗೆ ಅನ್ಸುತ್ತೆ?
ದೇಶಕ್ಕೆ ರಕ್ಷಣೆ ಬೇಕಂದ್ರೆ ಮೋದಿ ಇರಬೇಕು ಅಲ್ವಾ?
ಇಲ್ಲ ಅಂದ್ರೆ ದೇಶಕ್ಕೆ ರಕ್ಷಣೆ ಸಿಗಲ್ವಾ ಬೇರೆ ಪಕ್ಷ ಬಂದ್ರೆ?
ಇಲ್ಲಿವರೆಗೆ ನೋಡಿದೇವಲ್ಲ, ಅರವತ್ತು ವರ್ಷ ಎಪ್ಪತ್ತು ವರ್ಷ ನೋಡಿಲ್ವಾ? ಬೇರೆ ರಾಷ್ಟ್ರದವ್ರು ಚೆಂಡು ಕೋದ್ ಹಿಡ್ಕೊಂಡು ಅಡ್ಡಾಡಿದ್ರೆ ಸುಮ್ಮನೆ ಇರೋರು ಇವರು. ಏನು ಮಾಡ್ದ ಮೋಹನ್ ಸಿಂಗ್, ಮನಮೋಹನ್ ಸಿಂಗ್ ಐದು ಮಂದಿನ ರಾಷ್ಟ್ರ ಕಾಯಂತರನ ಚೆಂಡು ಹಿಡಿದು ಪಾಕಿಸ್ತಾನ ಗಡಿಯಾಗ ತೊಗೊಂಡು ಹೊಂಟಿದ್ರು. ತೋರಿಸಿ ತೋರಿಸಿ ತಮಾಷೆ ಮಾಡೋರು, ನೀವು ಗೋಮಾತೆ ಇದ್ರು. ನಾ ಏನು ಹೇಳ್ತಾನೆ ಅಂದ್ರೆ, ಈ ರಾಷ್ಟ್ರದಾಗಿದ್ದರಿಂದ ಈ ರಾಷ್ಟ್ರದ ಮಣ್ಣು, ಈ ರಾಷ್ಟ್ರದ ಗಾಳಿ, ಈ ರಾಷ್ಟ್ರದ ನೀರು ಕುಡ್ದಿಂದ ನಾವು ಹಿಂದೂ ರಾಷ್ಟ್ರ ಆಗಿರಬೇಕು.
ಅಲ್ಪಸಂಖ್ಯಾತರು ಕೆಟ್ಟರು ಅಂತ ನಾನು ಹೇಳೋದಲ್ಲ, ಅದ್ರಾಗೂ ಬೇಕಾದಷ್ಟು ಮಂದಿ ಒಳ್ಳೆಯವ್ರು ಹಿಂದೆ ಅಬ್ದುಲ್ ಕಲಾಂನವರು ಬೇಕಾದಷ್ಟು ಒಳ್ಳೆಯ ಕೆಲಸ ಮಾಡಿದಾರ. ಇದು ರಾಷ್ಟ್ರ ಕಾಯ್ಬೇಕಾದ್ರೆ ಮೋದಿ ಇರಬೇಕು.
ಲೋಕಸಭೆ ಚುನಾವಣೆ ಅಖಾಡ ರಂಗೇರ್ತಾ ಇದೆ, ಯಾವ ಪಕ್ಷ ಇದ್ರೆ ಉತ್ತಮ ಅಂತ ನೀವು ಹೇಳ್ತೀರಾ ಸರ್?
ಭಾರತೀಯ ಜನತಾ ಪಾರ್ಟಿ.
ಯಾಕೆ ನರೇಂದ್ರ ಮೋದಿನೇ ಇರಬೇಕು ಅನ್ಕೋತೀರಿ?
ಅವ್ರು ದೇಶಕ್ಕಾಗಿ ಹಿತಕ್ಕಾಗಿ ಎಲ್ಲ ಇಷ್ಟೆಲ್ಲ ಹತ್ತು ಹತ್ತು ವರ್ಷದಲ್ಲಿ ಏನು ಮಾಡಲಾರ್ದ ಅವ್ರು ಮಾಡಿ ಮಾಡಿ ಅಚೀವ್ ಮಾಡಿದ್ದಾರೆ.
ಮೇಡಮ್ ಅವರೇ ನಮಸ್ತೆ. ಮೇಡಮ್ ಅವರೇ, ಲೋಕಸಭೆ ಚುನಾವಣೆ ರಂಗೇರ್ತಾ ಇದೆ, ಯಾವ ಪಕ್ಷ ಇದ್ರೆ ಉತ್ತಮ ಅಂತ ನಿಮಗೆ ಅನ್ಸುತ್ತೆ ಮೇಡಮ್?
ಬಿಜೆಪಿ.
ಬಿಜೆಪಿ. ನಿಮಗೆ ಮೇಡಮ್?
ನಮಗೂ ಬಿಜೆಪಿನೇ.
ಯಾಕೆ ಬಿಜೆಪಿ ಅಂತ ಅನ್ಕೋತೀರಾ?
ಈಗ ನೀವೆಲ್ಲರೂ ನೋಡ್ತಾನೆ ಇದ್ದೀರಾ, ಎಲ್ಲ ಎಷ್ಟು ಇಂಪ್ರೂವ್ ಮಾಡಿದ್ದಾರೆ ಅವರು ಅಂತ, ಅದ್ರ ಸಲುವಾಗಿ ಬಿಜೆಪಿನೇ.
ಈಗ ಈಗ ನಿಮಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಗೃಹಲಕ್ಷ್ಮಿ?
ನಾವು ಯಾವುದು ತಗೊಳ ಇಲ್ಲ, ತಗೋತಾ ಇಲ್ಲ, ಮತ್ತೆ ನಾವು ಬಸ್ಗೆ ಹೋದರೂ ಕೂಡ ನಾವು ದುಡ್ಡು ಕೊಟ್ಟೆ ನಾವು ಟಿಕೆಟ್ ತಗೋತಾ ಇದ್ದೀವಿ.
ಮಾಡ್ತಾ ಇಲ್ಲ ನಾವು, ದುಡ್ಡಿನ ಆಸೆ ಮಾಡ್ತಾ ಇಲ್ಲ.
ಯಾಕೆ ಯಾಕೆ ಅಂತ?
ನಮ್ಮ ದೇಶದ ಸಲುವಾಗಿ ನಾವು ಎಲ್ಲ ಟ್ಯಾಕ್ಸ್ ತುಂಬ್ತಾ ಇದ್ದೀವಿ. ಅದು ನೀವು ರೋಡ್ ಮಾಡಿ ಇಂಪ್ರೂವ್ ಮಾಡಿ, ಅದು ನೀವು ಎಲ್ಲರಿಗೂ ಫ್ರೀ ಕೊಟ್ಟರೆ ಏನು ಪ್ರಯೋಜನ ಅಂತ ನಮ್ಮದು ಅನಿಸಿಕೆ.
ಸೊ ಇದಿಷ್ಟು ನೋಡಿ ಹುಬ್ಬಳ್ಳಿ ಭಾಗದಲ್ಲಿ, dharwad ಕ್ಷೇತ್ರ ಹುಬ್ಬಳ್ಳಿ ಭಾಗದಲ್ಲಿ ನಾವು ಮಾಡಿದಂಥ ಒಂದು ಜನರ ಅಭಿಪ್ರಾಯ. ಎಲ್ಲ ಭಾಗಗಳಿಗೂ ಕೂಡ ಭೇಟಿ ಕೊಟ್ವಿ, ಎಲ್ಲೆಲ್ಲೂ ಕೂಡ ಒಂದು ರೀತಿಯಲ್ಲಿ ನಮಗೆ ಬಿಜೆಪಿ ಬಂದ್ರೆ ಉತ್ತಮ, ಬಿಜೆಪಿ ಬಂದ್ರೆ ಉತ್ತಮ ಅನ್ನುವಂಥ ಮಾತುಗಳನ್ನು ನಾವು ಕೇಳ್ತಾ ಇದ್ವಿ. ಸೊ dharwad ಭಾಗದ ಅನೇಕ ಕಡೆ, ಸೊ ಈಗ ನಾವು ನಗರ ಭಾಗಗಳಲ್ಲಿ ನಾವೀಗಾಗಲೇ ಎಂಟ್ರಿಯನ್ನು ಕೊಟ್ಟಿದ್ದೀವಿ, ಹಳ್ಳಿ ಭಾಗಕ್ಕೂ ಕೂಡ ಹೋಗ್ತೀವಿ. ಹಳ್ಳಿ ಭಾಗದಲ್ಲಿ ಜನರು ಯಾವ ಅಭಿಪ್ರಾಯವನ್ನ ಹೇಳ್ತಾರೆ, ಅವರ ಒಲವು ಯಾರ ಕಡೆ ಇದೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅಣ್ಣಾರೇ ನಮಸ್ಕಾರ. ಲೋಕಸಭೆ ಚುನಾವಣೆ ಅಖಾಡ ರಂಗೇರ್ತಾ ಇದೆ, ರೈತರು ಕಷ್ಟಪಟ್ಟು ದುಡಿಮೆ, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಿ ನೀವು?
ನಮ್ದು ಬಿ ಜೆ ಪಿ ರೀ.
ಬಿಜೆಪಿನೇ ಯಾಕೆ ಬರ್ಬೇಕು?
ಹೌದು ರೀ, ಅದು ತಳದಾಲಿಂತ್ರ ಬಂದಿದ್ದಲ್ಲ ರೀ ಸರ್.
ಹ್ಮ್ ಈಗ ಇಷ್ಟೆಲ್ಲ ಕೆಲಸ ಮಾಡ್ತಿದ್ರಲ್ಲ, ರೈತರಿಗೆ ಏನು ಅನುಕೂಲ ಆಗೈತ್ರಿ ಬಿಜೆಪಿಯಿಂದ?
ಏ ಆಗಲಿ ಆಗದೆ ಇರಲಿ ರೀ, ನಮ್ಗೆ ಬಿ ಜೆ ಪಿನೇ ಬೇಕು ರೀ ಸರ್.
ಆಗ್ಲಿಲ್ಲ ಅಂದ್ರೆ ಯಾಕೆ ಬಿಜೆಪಿ?
ಹೌದು ರೀ ಸರ್, ನಾವು ತಳದಾಲಿಂತ್ರ ಬಿ ಜೆ ಪಿನೇ ಬಂದ್ಬಿಟ್ಟೇವೆ ರೀ.
ನೋಡಿ dharwad ಕ್ಷೇತ್ರ.